ಬರೀ ಇಂಗ್ಲಿಷ್?
ಎಲ್ಲ English no ಕನ್ನಡಾಸ್.
ಹಂಗಾರ ನಾ ಏನ್ ಕೇಳಿದ್ರು ಇಂಗ್ಲಿಷ್ನಾಗೆ ಹೇಳ್ತಿ.
ಅಯ್ಯ ನಿಮ್ಮ ಔನ್ಸ್ ಕೇಳ್ಸ.
ಹೌದ್ ಸರ್.
ಹ್ಮ್.
ಅವಾಗೇನಂತಾರ?
ಔಸ್.
ಅಪ್ಪಗ?
ಅಪ್ಸ್.
ತಮ್ಮಗ?
ತಮ್ಸ್.
ಅಣ್ಣಗ?
ಅನ್ಸ್.
ಕಾಕಾಗ?
ಕಾಕಾಶ್.
ಹಾ, ಹಂಗಾರ ಅಪ್ಪ ಅವ್ರ ಅಪ್ಪ ಅವ್ರ ತಮ್ಮ ಅವ್ರ ತಮ್ಮ ಅವ್ರ ತಂಗಿ ಗಂಡಗ ಏನಂತಾರ?
ಇದು ಬಾಳ ಉದ್ದ ಆತ್ ಸರ್.
ಬಳೆ ಹೇಗಿದೆ?
ತುಂಬಾ ಚೆನ್ನಾಗಿದೆ ಕಡೆ.
ಈ ಬಳೆ ಮ್ಯಾಚಿಂಗ್ ಒಂದ್ ಸೀರೆ ಕೊಡ್ಸ್ಬಿಡಿ.
ಇನ್ನೂರು ರೂಪಾಯಿ ಬಳೆಗೆ ಎರಡು ಸಾವಿರ ರೂಪಾಯಿ ಮ್ಯಾಚಿಂಗ್ ಸೀರೆ ಕೇಳ್ತಾವಳಲ್ಲ ಸಾರ್.
ನಿನ್ನ ಹೆಂಡ್ತಿನೇ ಪರವಾಗಿಲ್ಲ ಕಣ, ನನ್ನ ಹೆಂಡತಿ ಬೊಟ್ಟು, ಮೇಕಪ್, ಲಿಪ್ಸ್ಟಿಕ್ ಎಲ್ಲ ಮ್ಯಾಚಿಂಗ್ ಕೇಳ್ತಾಳು.
ರೀ, ನೀವ್ ಕರೆ ಹೇಳ್ರಿ, ನಿಮ್ ಬಾಳ್ ದೊಡ್ಡ ಏಪ್ರಿಲ್ ಫೂಲ್ ಯಾರ್ ಮಾಡ್ಯಾರ್ರಿ?
ಇನ್ಯಾರ, ನಿಮ್ಮ ಅಪ್ಪ ಮಾಡ್ಯಾನ.
ಅದ್ ಹೆಂಗ್ರಿ?
ಮೊಲದಂತ ಗುಣದಕ್ಕೆ ಅಂತ ಹೇಳಿ ಹುಲಿ ತಂದ್ ಬಿಟ್ಟಾನ ನಮ್ಮ ಮನ್ಯಾಗ.
ರೀ, ಬ್ಲಡ್ ಡೊನೇಟ್ ಮಾಡಕ್ ಹೋಗಿದ್ರಲ್ಲ, ಏನಾತ? ಎಷ್ಟ್ ಜಲ್ದಿ ಬಂದ್ಬಿಟ್ರಿ?
ಇಲ್ಲ, ಅವ್ರು ತಗೊಳ್ಳಿಲ್ಲ, ವಾಪಸ್ ಕಳ್ಸಿದ್ರು.
ಯಾಕ?
ಮದುವೆ ಆಗತ್ತನ ಅಂತ ಕೇಳಿದ್ರೆ ಹ್ಞೂ ಅಂತಂದೆ, ಹೊಳ್ಳಿ ಕಳಿಸ್ಬಿಟ್ರು.
ಮದ್ವಿಗೆ ಅದಕ್ಕ ಏನ್ ಸಂಬಂಧ?
ನಿಮ್ ಹೆಂಡ್ತಿನ ಎಲ್ಲ ನಿಮ್ ರಕ್ತ ಹೀರಿರ್ತಾಳ, ಕೊಡಾಕ ನಿಮ್ ಕಡೆ ಎಲ್ಲ ಇರ್ತೈತಿ, ಹೋರಿ ಅಂತಂದ್ರೆ. ಬಾಜುಕಿನ ಮನೆಯವ ನೂರಕ್ಕ ತೊಂಬತ್ತೆಂಟು ಮಾರ್ಕ್ಸ್ ತೊಗೊಂಬಂದಾನ.
ಇನ್ಯಾರ ಮಾರ್ಕ್ಸ್ ಎಲ್ಲಿ ಹೋದ್ವು?
ಅದನ್ನ ನಿಮ್ ತಮ್ಮ ತೊಗೊಂಬಂದಾನ.
ಹಾ ರೀ, ಬಾಜು ಮನಿ ಅಣ್ಣಾರು ಬರೇ ಅವ್ರ ಹೆಂಡತಿ ಜೋಡಿ ಜಗಳ ಮಾಡ್ತಿರ್ತಾರ, ಒಂದ್ ಸ್ವಲ್ಪ ನೀವಾರ ತಿಳಿಸಿ ಹೇಳ್ರಿ ಅವ್ರಿಗೆ.
ಏನ್ ಹೇಳಲಿಲ್ಲ ನಾನ? ನೀನ ಕೇಳುದಿಲ್ಲ ಒಂದ್ ಮಾತ, ನೀನ್ ಅವ ಕೇಳ್ತಾನ?
ಹಾ.
ಪಟ್ನ ಡೈವರ್ಸ್ ಕೊಟ್ಟಂಗ ಡೈವರ್ಸ್ ಕೊಟ್ಟು.
ಅದನ್ನು ನಾನಾ ತಂದು ಕೊಡ್ಬೇಕಾ? ಒಂದ್ ಕೆಲ್ಸ ನಿಮ್ಗೆ ನೀವು ಮಾಡ್ಕೊಳಂಗಿಲ್ಲ ನೋಡ್. ತಡ್ರಿ, ಅಡ್ಗೆ ಮನೆ ಶೆಲ್ಫ್ನಾಗ ಐತ್, ತಗೊಂಬರ್ತೇನೆ.
ನೋಡಿಲ್ಲಿ, ಗಂಡ ಹೆಂಡತಿ ಜಗಳ ಆಡಿದ್ರ ಇಬ್ರದು ಅರ್ಧ ಆಯುಷ್ ಕಡಿಮೆ ಆಕತ್ತಂತ.
ಅದಕ್ಕ ನಾ ಹೇಳ್ದಂಗ್ ಕೇಳ್ಕೊಂಡ ಸುಮ್ನೆ ಇರ್ರಿ ಅಂತ ಹೇಳುದ.